ಇದೇನಿದು, ನಮ್ಮ ಮನೆಯವರು ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದೆ, ನಾನು ಹೇಳ್ದಂಗೆ ಕೇಳ್ತಾರೆ, ಬಂದು ಅವ್ರಿಗೆ ಕರ್ಕೊಂಡು ಹೋಗ್ತಾರೆ ಅಂತೇಳಿ ನಾನು ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬಂದು ಕೂತ್ಕೊಂಡೆ. ಬಂದು ಒಂದೂವರೆ ಎರಡು ತಿಂಗಳಾಯಿತು, ಆದರೂ ಈ ಮನೆ ಕಡೆಗೆ ಬರಲೇ ಇಲ್ವಲ್ಲ. ನನ್ನ ಮುಖನೂ ಸಹ ನೋಡೋಕೆ ಇಷ್ಟಪಡಲ್ವಲ್ಲ. ನೋಡಿದ್ರು ನೋಡ್ದಂಗೆ ಹಂಗೆ ಹೋಗ್ತಾರಲ್ಲ ಎಲ್ಲಾದರೂ ಕಂಡ್ರೂ. ಏನು ಮಾಡೋದು? ಅಯ್ಯೋ, ಅಲ್ಲೇ ಚೆನ್ನಾಗಿದೆ. ನಮ್ಮ ಮನೆಯವರು ಏನಕ್ಕಾದ್ರೂ ದುಡ್ಡಾದ್ರೂ ಕೊಡೋರು. ಇಲ್ಲಿ ನಮ್ಮಪ್ಪ ಕೇಳಿದ್ರೆ ಅದಿಲ್ಲ ಇದಿಲ್ಲ ಅಂತಾರೆ. ನಮ್ಮಮ್ಮ ಅಂತೂ ಕೊಡೋದೇ ಇಲ್ಲ. ಗಂಡನ್ ಬಿಟ್ಟು ಬಂದಿದ್ದೆ ಹಂಗೆ ಹಿಂಗೆ ಅಂತ ಬೈತಾರೆ. ನಮ್ಮಪ್ಪ ಏನೋ ಸಪೋರ್ಟ್ ಮಾಡ್ತಾರೆ, ಆದರೆ ಕೇಳ್ದಷ್ಟು ದುಡ್ಡು ಕೊಡಲ್ಲ. ಏನು ಮಾಡೋದು? ಅಲ್ಲಿದ್ದಾಗಲೇ ಚೆನ್ನಾಗಿದ್ದೆ. ದೊಡ್ಡ ಮನೆ, ರೂಮು ಎಲ್ಲ ಇತ್ತು. ಇಲ್ಲಿ ಏನೂ ಇಲ್ಲ. ಏನು ಮಾಡೋದು? ನಾನೇ ಮಾತಾಡ್ಸೋಣ ನನ್ನ ಗಂಡಗೆ? ಬೇಡ ಬೇಡ, ನಾನಾಗಿ ನಾನು ಮಾತಾಡ್ಸಿದ್ರೆ ನಾನು ಚೀಪ್ ಆಗ್ಬಿಡ್ತೀನಿ. ಅವರೇ ಬರಲಿ, ಈ ನೋಡೋಣ, ಬಂದೇ ಬರ್ತಾರೆ. ನನ್ನ ಲವ್ ಮಾಡಿ ಮದುವೆ ಆಗಿರೋದು ಅವರು, ನಾನೇ ಬೇಕು ಅಂತನ ಹಠ ಮಾಡಿ ಮನೆಯಲ್ಲೆಲ್ಲ ಒಪ್ಪಿಸಿ ಮದುವೆ ಆಗಿದ್ದಾರೆ. ಅಂಥದ್ರಲ್ಲಿ ನನ್ನ ಬಿಟ್ಕೊಡ್ತಾರ ಅವರು? ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಹ್ಞೂ ಅವರು ಒಳ್ಳೆಯವರೇನೆ, ಆದರೆ ನನಗೆ ಅವ್ರ ಜೊತೆ ಅವ್ರ ಅಣ್ಣ ಅತ್ತಿಗೆ ಅವ್ರ ಅಪ್ಪ ಅಮ್ಮನ ಜೊತೆಗಿರೋಕೆ ಇಷ್ಟನೇ ಇಲ್ಲ. ಅವರು ಸೇವೆ ಮಾಡ್ಕೊಂಡಿರ್ಬೇಕು. ನಾವಿಬ್ಬರೇ ಸಪ್ರೇಟ್ ಆದರೆ ಎಷ್ಟು ಚೆನ್ನಾಗಿರ್ಬೋದು. ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ ಸೂರ್ಯ ಅವರು. ಹ್ಞೂ ಥೂ, ನಾನು ಅವ್ರು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರೋಣ ಅಂತ ನಾನು ಯೋಚನೆ ಮಾಡಿದ್ರೆ ಅವರು ಅಣ್ಣ ಅತ್ತಿಗೆ ಅಪ್ಪ ಅಮ್ಮ ಅಂತ ಯೋಚನೆ ಮಾಡ್ತಾರೆ. ಹ್ಞೂ ಹೆಂಡತಿ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ ಅವ್ರಿಗೆ. ಏನು ಮಾಡೋದು? ಅವರಂತೂ ತುಂಬ ಒಳ್ಳೆಯವರು. ಅಂತ ಗಂಡನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ, ಆದರೆ ನನ್ನ ಮಾತೇ ಕೇಳಲ್ಲ ಅವರು. ಹ್ಞೂ ಏ ಗಂಗಾ, ಯಾಕೆ ಹಿಂಗ್ ಕುಕ್ಕೊಂಡಿದ್ಯಾ? ನೀರ್ ತಂದೇನೆ? ಬಚ್ಚಲಕ್ಕೂ ಅಡ್ಗೆ ಮಾಡಕ್ಕೂ ಎಲ್ಲ ನೀರಿಲ್ಲ, ನೀರ್ ತಗೊಂಬಂದು ಒಯ್ಯಿ ಅಂತ ಹೇಳ್ದೆ ತಾನೆ? ಅಯ್ಯೋ ಹೋಗಮ್ಮ, ನನಗೆ ಸುಸ್ತಾಗುತ್ತೆ. ಅಲ್ಲಿಂದ ಯಾರು ನೀರು ಹೊತ್ಕೊಂಬರ್ತಾರೆ? ನೀನು ಒಬ್ಳು, ನಾನು ನನ್ನ ಗಂಡನ ಮನೆಗೆ ನೀರ್ ತರಲ್ಲ. ಅಲ್ಲೆಲ್ಲ ಕಡೆನೂ ಸಿಂಕ ಇದೆ, ಬಚ್ಚಲಲ್ಲಿ ಎಲ್ಲ ಕಡೆ ನೀರ್ ಬರಂಗ್ ಮಾಡಿದ್ದಾರೆ. ನೀನೇ ಹೋಗಮ್ಮ ಅತ್ತಾಗೆ, ನನಗೆ ನೀರ್ ತರಕ್ಕಾಗಲ್ಲ. ಮತ್ತೆ ಅಂತ ಮನೆ ಬಿಟ್ಟು ಜಗಳ ಮಾಡ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡ್ರೆ ಹಿಂಗೆ ಆಗೋದು. ಎದ್ದೋಗಿ ನೀರ್ ತಂಬ ಹೋಗು. ಹಾ, ನಿಮ್ಮ ಅಪ್ಪ ಬರ್ತಾರೆ ಇವಾಗ, ಬಿಸಿ ನೀರ್ ಕಾಯಿಸ್ಬೇಕು. ಅಂಡೆ ಒಲೆಗೆ ಹಂಗೆ ಉರಿ ಹಾಕು, ನೀರ್ ತಂದಿಕ್ಕಿ. ಅಮ್ಮ ತುಂಗ ಎಲ್ಗೋದ್ಲು? ಅವಳಿಗೆ ಹೇಳು. ನಾನ್ ಯಾಕೆ ಹೋಗ ಮಾತ? ಅವಳು ಕಾಲೇಜ್ಗೆ ಹೋಗಿದ್ದಾಳೆ ಕಣೆ, ಅದಕ್ಕೇನೆ ನಿನ್ಗೆ ಹೇಳ್ತಾ ಇರೋದು. ಆಯ್ತು ಬಿಡು, ತಂದೋಯ್ತೀನಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಹೋಗು. ಸರಿ ಬೇಗ ಬಾ, ನಾನು ಒಳಗೆ ಹೋಗಿರ್ತೀನಿ. ಏನು ಹುಡುಗಿನೋ ಏನೋ, ಗಂಡ ಕೊಂಡು ಜಗಳ ಮಾಡ್ಕೊಂಡ್ ಬರೋದು, ಇಲ್ಲಿ ಸುಮ್ಮನೆ ಕುತ್ಕೊಳ್ಳೋದು ಸೋಂಬೇರಿ ಥರನ. ಹಾ, ಅಲ್ಲಿದ್ದಿದ್ರೆ ಆರಾಮಾಗಿರ್ತಿದ್ದ. ನನ್ನ ಮಾತು ಕೇಳಲ್ಲ ನೀನು. ಹಾ, ದೌಲತ್ ಮಾಡ್ಕೊಂಡ್ ಬಂದೆ ಅಷ್ಟು ದೊಡ್ಡ ಮನೆಗೆ ಇರ್ಲಾರ್ದೇನೆ. ಛೇ, ಅಮ್ಮ ಹೇಳ್ತಾ ಇರೋದು ಕರೆಕ್ಟು. ನಾನು ಎಷ್ಟು ದೊಡ್ಡ ಮನೆ ಸೊಸೆಯಾಗಿ ಹೋಗಿದ್ದೆ. ಇಂಥ ಮನೆಗೆ ಅವರು ಮದುವೆ ಮಾಡ್ಕೊಂಡಿದ್ದೆ ಹೆಚ್ಚು. ಸೂರ್ಯ ನಾನು ಲವ್ ಮಾಡಿದ್ದ ಅಂತ ಮದುವೆ ಮಾಡ್ಕೊಂಡ್ರು ಅಷ್ಟೇನೆ. ಅವ್ರ ಅಮ್ಮನೂ ಅಪ್ಪನೂ ಎಲ್ದಿದ್ರೆ ನನ್ನ ಮದುವೆ ಮಾಡ್ಕೊಂತಾನೆ ಇರಲಿಲ್ಲ. ಏನು ಮಾಡಲಿ ಈಗ? ನಾನಾಗಿ ನಾನು ಹೋದ್ರೆ ಚೀಪ್ ಆಗ್ಬಿಡ್ತೀನಿ. ಬೇಡ, ಕಷ್ಟ ಆದ್ರೂ ಪರವಾಗಿಲ್ಲ, ಸ್ವಲ್ಪ ದಿನ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಗಂಡನ್ ಬಿಟ್ಟು ಬಂದಿರೋಳು ಇಲ್ಲೇ ಇದ್ದಾಳೆ, ಇರು ಒಂದಿಟ್ಟು ವಿಚಾರ್ಸನ. ಏನಮ್ಮ, ಅಲ್ಲ ನೀನ್ ತವ್ರ ಮನೆಗೆ ಬಂದು ಎರಡು ತಿಂಗಳು ಮ್ಯಾತಲ್ಲ ಮ್ಯಾಲಾತಲ್ಲ, ಯಾಕೆ ಗಂಡನ ಮನೆಗೆ ಹೋಗೋ ಅಂತ ಯೋಚನೆ ಇಲ್ವೇನು? ಹಾ ಬಿಡಮ್ಮ, ಈಗಿನ ಕಾಲದ ಹುಡುಗಿಯರು ಪ್ಯಾಷನ್. ಹಾ, ಗಂಡನ ಮನೆಗೆ ಜಾಸ್ತಿ ಜನ ಜೀವನ ಮಾಡಲ್ಲ. ಹಾ, ಏನೋ ಬ್ಯಾರೆ ಹೋಗೋಣ ಅಂತ ಹೇಳ್ದಂತೆ. ಹಾ, ಏನೇ ಗಂಗಾ?
ದೊಡಮ್ಮ ಸುಮ್ಮನೆ ಹೋಗಿ, ನೀವು ಏನೇನೋ ಹೇಳ್ಬೇಡಿ. ನಾನೇನು ಗಂಡನ ಮನೆ ಬಿಟ್ಟು ಬಂದಿಲ್ಲ, ಸ್ವಲ್ಪ ದಿನ ಇರಕ್ಕೆ ಅಂತ ಬಂದಿದ್ದೀನಿ. ಹೌದೌದು, ಸ್ವಲ್ಪ ದಿನ ಇರಕ್ಕಂತ ಬಂದವಳು ಎರಡು ತಿಂಗಳ ಗಟ್ಟಲೆ ಇಲ್ಲೇ ಇರ್ತಾರ? ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಅದು ನಮ್ಮ ಅಣ್ಣನ ಮನೆ ಕಣೆ. ನಿನ್ ಗಂಡ ಆಗಕ್ಕೂ ಮುಂಚೆ ಅವ್ನ್ ಸೂರ್ಯ ನನ್ ನಮ್ ನನಗೆ ಅಳಿಯ. ಹಾ, ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ? ಮನೆ ಒಡೆಯೋ ಅಂತ ಬುದ್ಧಿ. ಹಾ, ನಿಮ್ಮ ಅಪ್ಪಯ್ಯ ನಿಮ್ಮಮ್ಮಯ್ಯ ಅಂತ ಬುದ್ಧಿನೇ ಹೇಳ್ಕೊಟ್ಟಿರೋದು. ಅದಕ್ಕೇನೆ ನೀನು ಹಂಗೆ ಮಾಡ್ತಾ ಇದ್ಯಾ. ನಾನು ಹೇಳ್ದೆ ನಮ್ಮ ಅಣ್ಣಗೆ, ಅವಳು ಮಾತ್ರ ಮದ್ವೆ ಮಾಡ್ಕೋಬೇಡ್ರಿ, ಮನೆ ಹೊಡಿತಾಳೆ ಅಂತಾನ. ನೀನೀಗ ಹಂಗೆ ಮಾಡ್ತಾ ಇದೀಯ ನೋಡು. ಹಾ ದೊಡಮ್ಮ, ನಾನೇನ್ ಮನೆ ಹೊಡಿಯೋ ಕೆಲಸ ಮಾಡ್ತಾ ಇಲ್ಲ. ಸುಮ್ಮನೆ ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗಿ. ಗಂಡ ಹೆಂಡತಿ ಮೇಲೆ ಜಗಳ ಇದ್ದಿದ್ದೇನೆ. ನೀವೇ ನೀವುನು ಮತ್ತೆ ದೊಡ್ಡಪ್ಪನ ಏನ್ ಜಗಳ ಮಾಡಲ್ವಾ? ನಂಗೂ ಗೊತ್ತಿದೆ, ನಾವು ಜಗಳ ಮಾಡ್ತೀವಮ್ಮ, ಹಂಗಂತ ಹೇಳಿ ಮನೆ ಹೊಡಿಯೋ ಕೆಲಸ ಮಾಡಲ್ಲ ನಾನು. ಹಾ ಏನೇ ಶಾಂತಮ್ಮ, ನಿನ್ ಮಗಳಿಗೆ ಇದನ್ನೇನ ಹೇಳ್ಕೊಟ್ಟಿರೋದು ನೀನು? ಹಾ ಜಯಮ್ಮ, ನಿನ್ ಕೆಲಸ ಏನು ಅದನ್ನ ನೋಡ್ಕೊಂಡು ಹೋಗು ಸುಮ್ನೆ. ಇನ್ನೊಬ್ರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ಆ ನನ್ ಮಗಳು ಇವತ್ ಬಂದಿದ್ದಾಳೆ, ಹೋಗ್ತಾಳೆ, ನಾಳೆ ಬಂದು ನನ್ನ ಅಳಿಯನೇ ಕರ್ಕೊಂಡು ಹೋಗ್ತಾನೆ, ನೀನೇನ್ ಹೇಳ್ಬೇಕಾಗಿಲ್ಲ. ಓಹೋ, ಅಳಿಯ ಅಂತ ಅಳಿಯ. ಅಲ್ಲ, ಮಗಳು ಎರಡ್ ತಿಂಗಳಾದ್ ಬಂದು ಜಗಳ ಮಾಡ್ಕೊಂಡ್ ಬಂದು ಮನೆ ಕುಕ್ಕೊಂಡವಳೆ, ಕಳ್ಸದ್ ಬಿಟ್ಟು ಇನ್ನ ನನಗ್ ಬುದ್ಧಿ ಹೇಳ್ತಾಳೆ ಅಳಿಯ ಅಂತ ಅಳಿಯ. ಅವನು ನನ್ನ ಅಳಿಯ ಕಣೆ, ನಿನಗಲ್ಲ ಅಳಿಯ. ನೋಡೆ ಗಂಗಾ, ನೋಡು, ನಿನ್ನಿಂದನ ಯಾರ್ಯಾರೋ ಏನೇನೋ ಮಾತಾಡಂಗಾಯ್ತು ನಮ್ಮ ಬಗ್ಗೆನ. ಹಾ ಅದಕ್ಕೆ ಹೇಳೋದು, ಗಂಡನ ಜೊತೆಗೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರಮ್ಮ, ಏನಾಗೈತಿ ಅಂತ ಬಡ್ಕೊಂಬದು ಅನ್ನಿಸ್ಕೆ. ಇಂಥರ್ತಾಗೆಲ್ಲ ನಮ್ಮ ಮಾತು ಕೇಳ್ಬೇಕಾಗಿದ್ದೆ ನೀನು. ಈಗ ಹೋಗುದು ಏನ್ ಪ್ರಯೋಜನ ಬಿಡು, ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ. ಹಾ ಒಳ್ಳೆ ಬುದ್ಧಿ ಕಲಿಸೋದು ನಮಗೂ ಗೊತ್ತೈತೆ, ನೀನೇನ್ ಹೇಳ್ಬೇಕಾಗಿಲ್ಲ. ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ನಿನ್ನ ಮಗಳು ಅದೇ ಬ್ಯೂಟಿ ಪಾರ್ಲರ್ ಇಕ್ತೀನಿ, ಅದು ಓದಕ್ ಹೋಗ್ತೀನಿ, ಇದನ್ನ ಓದಕ್ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾಳಲ್ಲ, ಅವಳೆಲ್ಲಿ ಹೋಗ್ತಾಳೆ, ಯಾರಿಂದ ಹೋಗ್ತಾಳೆ ಅಂತನ ನೋಡ್ಕೊ ಹೋಗು. ಹಾ ನನ್ನ ಮಗಳು ಸುದ್ದಿಗೆ ಬರ್ಬೇಡ. ಏಯ್, ನನ್ನ ಮಗಳು ಏನು ನಿನ್ನ ಮಗಳಂಗೆ ಲವ್ ಮಾಡಿ ಮದ್ವೆ ಆಗಿ ಮನೆ ಹಾಳು ಮಾಡೋ ಕೆಲಸ ಮಾಡ್ತಿಲ್ಲ. ಹಾ ಅವಳು ದುಡಿಯಕ್ಕೆ ಓದ್ತಾ ಇದ್ದಾಳೆ ಕಣೆ, ಬ್ಯೂಟಿ ಪಾರ್ಲರ್ ಇಕ್ತಾಳೆ, ಇನ್ನೊಂದು ಇಕ್ತಾಳೆ. ಹಾ ನಿನ್ನ ಮಗಳಂಗೆ ಮನೆ ಹೊಡೆಯೋ ಕೆಲಸ ಮಾಡಲ್ಲ. ನನ್ನ ಮಗಳು ಸುದ್ದಿ ಬಂದ್ರೆ ಸುಮ್ನಿರಲ್ಲ ನೋಡು. ಓಹೋ, ನಿನ್ಗೊಬ್ಳಿಗೆ ಮಗಳು, ಹೋಗು ಸುಮ್ನೆ. ಹೋಗ್ತೀನಿ ಹೇಳು, ನಾನೇನು ಇಲ್ಲಿ ಇರಕ್ ಬಂದಿಲ್ಲ. ನೋಡ್ದೇನೆ ನೋಡು, ಅದಕ್ಕೆ ಮತ್ತಿಗೆ ಹೇಳೋದು, ನಿಂದೆ ತಪ್ಪಿಕೊಂಡು ಅವರೇ ಬಂದು ಕರ್ಕೊಂಡು ಹೋಗ್ಲಿ ಅಂತ ಕಾಯ್ತಾ ಇದೆಯಲ್ಲ, ಅವರಂತೂ ಬರೆಯಲ್ಲ ಅಳಿ ಅಂದ್ರು. ಹ್ಮ್ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ, ಎಷ್ಟ್ ಚೆನ್ನಾಗಿ ನೀನ್ ಕೇಳಿದ್ದೆಲ್ಲ ಕೊಡ್ಸೋರು. ಹ್ಮ್ ಅಂತ ಅರಮನೆ ಅಂತ ಮನೆಗೆ ಇರ್ಲಾರ್ದೇನೆ ಓಡ್ ಬಂದಿಲ್ಲಿ. ಏನಮ್ಮ ನೀನು ನೀನು ಹಿಂಗೆ ಬೈತಿಯಲ್ಲ, ಜಯ ದೊಡಮ್ಮನು ಹಂಗೆ ಬೈತು. ಹ್ಮ್ ಏನ್ ನೀನು ಮತ್ತಿನ್ನೇನೆ ಮನೆ ಹೊಡಿಯಕ್ಕಂತ ಕೆಲಸ ಮಾಡಾಳೆ ಅಂತ ನಾ ಸರಿಯಾಗಿ ಹೇಳಿದಾಳ ಜಯಮ್ಮ. ಅವಳ ಮುಂದೆ ನೀನ್ ಬಿಟ್ಕೊಡ್ಬಾರ್ದು ಅಂತ ಅವಳನ್ನ ಬೈದು ಕಳ್ಸಿದ್ದ ಅಷ್ಟೇನೆ. ಹಾ ನೀನ್ ನೆಟ್ಟಗಿದ್ದಿದ್ದೆ, ಅವಳ ಯಾಕೆ ಹಿಂಗ್ ಮಾತಾಡೋಳು ಹೇಳು? ಹಾ ಎದ್ದಾಳು, ಮೊದ್ಲು ನೀರ್ ತರಕ್ ಹೋಗಿ. ಬಿಂದಿಗೆ ಬಿಂದಿಗೆ ಎಲ್ಲೈತೆ ತಾಂಬರಗು? ಬಿಂದಿಗೆ ಅಲ್ಲಿ ಬಟ್ಲಾಗೈತೆ, ಅದನ್ನು ತಾಮಕ್ಕಾಗಲ್ವಾ? ನಾನೇ ತಂದ್ಕೊಡ್ತೀನಿ ನೀರು. ತಗಳೆ, ತಗೋ ಹೋಗಿ ನೀರ್ ತಾಂಬ ಹೋಗು ಜಲ್ ಜಲ್ದು. ಹಾ ಕುತ್ಕೊಂಡು ಯೋಚನೆ ಮಾಡಿದ್ವಿ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಅಳಿ ಅಂದ್ರೆ ಫೋನ್ ಮಾಡಿ ಕರ್ಸಿಕೊಂಡು ಹೋಗೋದ್ ಕಲ್ತ್ಕ, ತಪ್ಪಾಯ್ತು ನಾನು ಜಗಳ ಮಾಡಿದ್ದು ಅಂತ ಹೇಳಿ ಹೇಳಿ. ಹೋಗಮ್ಮ, ನಾನೇ ಫೋನ್ ಮಾಡೋಣ, ಅವರೇ ಮಾಡ್ಲಿ ಬಿಡು. ಹಾ ನಾನಂತೂ ಮಾಡಲ್ಲ, ಅವರೇ ಬಂದು ಅವರಾಗಿ ಅವ್ರು ಕರ್ಕೊಂಡು ಹೋಗ್ಬೇಕು ಅಷ್ಟೇನೆ, ನಾನೇನು ತಪ್ಪು ಮಾಡಿಲ್ಲ. ಹಿಂಗೆ ಆಟ ಮಾಡ್ತಾ ಇರು ಅಳಿ ಅಂದ್ರು ಆಮೇಲೆ ಮನಸ್ಸು ಬದಲಾಯಿಸಿ ಯಾರು ನಾನು ಬೇರೆ ಮದ್ವೆ ಆದ್ರೆ ಅಷ್ಟೇ ನೀನು ಬೀದಿಗೆ ಬೀಳ್ತೀಯ. ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗಿದ್ಯಾ, ಅದನ್ನ ಉಳಿಸ್ಕೊಂಬತ್ ಕಲ್ತ್ಕ. ಯಾಕೆ ಶಾಂತಮ್ಮ ಮಗಳು ನಿಂಗ್ ಬೈತಾ ಇದ್ಯಾ? ಮತ್ತಿನ್ನೇನೇ ಭಾಗ್ಯಮ್ಮ, ಅಂತ ಮನೆಗೆ ಸೊಸೆಯಾಗಿ ಅಂತ ಗಂಡನ್ ಪಡ್ಕೊಂಡಿದ್ಲು, ಅವ್ರನ್ನೇ ಅವ್ರ ಹತ್ರನೇ ಜಗಳ ಮಾಡ್ಕೊಂಡು ಬೇರೆ ಮನೆ ಮಾಡೋಣ ಅದು ಇದು ಅಂತ ಹೇಳಿ ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡವಳು. ಎರಡು ತಿಂಗಳಾದ್ರೂ ನಳಿ ಅಂದ್ರು ಮಕ ಕೂಡ ನೋಡಿಲ್ಲ. ಹಾ ಹೋಗೆ ಹೋಗೆ ಅಂತ ಹೇಳಿ ನಾನು ಬಡ್ಕಂತಿದ್ದೀನಿ, ಹೋಗಂಗೆ ಇಲ್ಲ. ಈಗ ತಾನೇ ಜಯಮ್ಮ ಬೇರೆನೆ ಅವಳು ಉಗ್ದೋದ್ಲು, ಹಂಗೆ ಹಿಂಗೆ ಅಂತಾನ. ಹಾ ನೋಡ್ಗಂಗ, ಸೂರ್ಯನಂತ ಗಂಡ ಸಿಗ್ಬೇಕು ಅಂದ್ರೆ ನೀನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ. ಹಾ, ಆ ಕವಿತಾ ನೋಡು, ಎಷ್ಟು ಮದ್ವೆ ಆಗಿ ಎರಡು ಎರಡು ವರ್ಷ ಎರಡೂವರೆ ವರ್ಷದಿಂದನ ಗಂಡ ಸರಿಯಾಗಿ ಮಾತೇ ಆಡ್ತಾ ಇರ್ಲಿಲ್ಲ. ಹಂಗಂದ್ರೆ ಅನುಸರಿಸ್ಕೊಂಡು ಹೋಗ್ತಾ ಇದ್ಲು. ಈಗ ನೋಡು ಎಷ್ಟು ಚೆನ್ನಾಗಿದ್ದಾಳೆ ಗಂಡನ ಜೊತೆಗೆ ಅಂತಾನ. ಹಾ, ಅವಳ ಗಂಡ ಇನ್ನೊಬ್ಬನ ಜೊತೆಗೆ ಓಡಾ ಇನ್ನೊಬ್ಬ ದಿವಿನ್ ಜೊತೆಗೆ ಓಡಾಡ್ತಿದ್ದ. ಆದ್ರೂನು ಅವಳೆಲ್ಲ ಅನುಸರಿಸ್ಕೊಂಡು ಹೋದ್ಲು. ಇವತ್ತು ಅದಕ್ಕೇನೆ ಅವಳು ತಾಳ್ಮೆಯಿಂದ ಇದ್ದಿದ್ದಕ್ಕೆ ಸುಖವಾಗಿದ್ದಾಳೆ. ಇವತ್ತು ನೀನು ಮದ್ವೆ ಆಗಿ ಇನ್ನೂ ಆರು ತಿಂಗಳು ಆಗಿಲ್ಲ, ಹಾಲೇನೆ ಬೇರೆ ಮನೆ ಮಾಡೋಣ ಅಂತ ಜಗಳ ಮಾಡ್ಕೊಂಬಂದು ಕುತ್ಕೊಂಡಿದ್ಯಲ್ಲ, ಅದು ಸೂರ್ಯನಂತ ಗಂಡನ ಹತ್ರ. ಚಂದ್ರನಂತನಾಗಿದ್ರೆ ಏನಿಲ್ಲ, ನೀನು ಒಂದ್ ದಿವಸನೂ ಇರ್ತಿರ್ಲಿಲ್ಲ ಅನ್ಸುತ್ತೆ. ಸೂರ್ಯನ್ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಲ್ಲರ ಜೊತೆನೂ ಎಷ್ಟು ಲವ್ ಲವ್ಕೆಯಿಂದ ಇರ್ತಾನೆ, ನಗ್ನಗ್ತಾ ಇರ್ತಾನೆ ಯಾವಾಗ್ಲೂ. ಅಂತವನ್ನ ಲವ್ ಮಾಡಿ ಮದ್ವೆ ಆಗೋಗಿ ಸುಮ್ ಸುಮ್ನೆ ಸಿಲ್ಲಿ ಕಾರಣ ಕೊಟ್ಟು ಜಗಳ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಹಾ, ಸುಮ್ನೆ ಹೋಗು, ಇಲ್ಲ ಅಂದ್ರೆ ಸೂರ್ಯ ಏನಾದ್ರೂ ಮನ್ಸು ಬದಲಾಯಿಸಿ ಇನ್ನೊಂದು ಹುಡುಗಿನ ಏನಾದ್ರೂ ಹಿಂದೆ ಇನ್ನೊಂದು ಹುಡುಗಿ ಹಿಂದೆ ಬಿದ್ದು ಮದ್ವೆಗಿದ್ವಿ ಆಗಿದಾನು ನಿನ್ ಸಂಸಾರ ಉಳಿಸ್ಕೊ. ಹಾ, ಮೊದ್ಲು ಆ ದಿವಿನಂತ ದಿವಿನ್ ಮಾತು ಕೇಳ್ಕೊಂಡು ಗಂಡನೇ ಬರ್ತಾನೆ ಅಂತ ಹೇಳಿ ಕೂತ್ಕೋಬೇಡ ಇಲ್ಲಿ. ಹಾ, ಮಾಡಿರೋ ತಪ್ಪು ನೀನು. ಏನ್ ಬಗ್ಗೆ ಕೈ ಹಿಂಗೆ ಹೇಳ್ತೀಯ? ನನ್ ಗಂಡ ಅಂತವ್ರಲ್ಲ, ಏನು ಆ ಚಂದ್ರು ಹಂಗಲ್ಲ ನನ್ ಗಂಡ. ನಾವಿಬ್ರು ಲವ್ ಮಾಡಿ ಮದ್ವೆ ಆಗಿರೋದು. ನನ್ ಬಿಟ್ರೆ ಬೇರೆ ಹೆಣ್ಣ ಕಣ್ಣೆತ್ತನು ನೋಡಲ್ಲ ನನ್ನ ಯಜಮಾನ್ರು. ಹಾ, ಆ ಕವಿತನ್ ಗಂಡ ಅಂತಂದ್ರೆ ಅವರು ಆ ದಿವಿನಿಂದೆ ಹೋಗಿದ್ರು. ನನ್ ಗಂಡ ನನ್ ಗಂಡ ಏನು ಆ ತರ ಅಲ್ಲ, ಇನ್ನೊಬ್ಳು ಹೆಣ್ಣು ನಿನ್ನಿಂದೆ ಹೋಗಕ್ಕೆ. ಹಾ, ಆ ತರ ಅಲ್ಲ ಈ ತರ ಅಲ್ಲ ಅಂತ ಹೇಳಿ ನೀನ್ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನು ಎಷ್ಟ್ ದಿನ ಅಂತ ಹೇಳಿ ಕಾಯ್ತಾನೆ ಹೇಳು? ಹಾ, ಒಳ್ಳೆತನ ದುರುಪಯೋಗ ಪಡಿಸ್ಕೋಬಾರ್ದು. ಹೋಗಿ ಬೇಗ ನಿನ್ ಗಂಡನ ಜೊತೆಗೆ ಇರೋದ್ ಕಲ್ತ್ಕ. ಹಾ, ಸುಖವಾಗಿ ಸಂಸಾರ ಮಾಡ್ಕೊ. ಅಷ್ಟ್ ದೊಡ್ಡ ಮನೆ, ಅಷ್ಟು ಒಳ್ಳೆ ಗಂಡನ್ ಬಿಟ್ಟು ಬಂದಿದ್ಯಲ್ಲ ನೀನು. ಆ ಕವಿತೆ ನೋಡಾದ್ರೂ ಕಲ್ತ್ಕೊಂಬದ್ ಬೇಡ, ಅವಳ ಜೊತೆಲಿ ಇಷ್ಟ್ ದಿನ ಇದೀಯಾ? ಹಾ, ನೋಡು ಅವಳು ಎಷ್ಟು ಅನುಸರಿಸ್ಕೊಂಡು ಹೋಗ್ತಾಳೆ ಅಂತಾನ. ಅದೆಲ್ಲ ಇವಳಿಗೆಲ್ಲ ಅರ್ಥ ಆಗ್ಬೇಕು. ಹೋಗಿ ಬಿಂಗೆ ತಗೊಂಡೋಗಿ ನೀರ್ ತರೋಗು. ಸರಿ ಕೊಡು. ಅಯ್ಯೋ ದೇವ್ರಿ, ಈ ಭಾಗ್ಯ ಕೈ ಹೇಳ್ದಂಗೆ ನನ್ನ ಗಂಡ ಆ ಥರ ಮಾಡ್ತಾರ? ಆ ಥರ ಆದ್ರೆ ಏನೂ ಇಲ್ಲ. ಅಯ್ಯಯ್ಯೋ, ಏನು ಮಾಡೋದು? ಇವರೆಲ್ಲ ಈ ಥರ ಎದುರಿಸ್ತಾ ಇದ್ದಾರೆ. ಅವರಾಗಿ ಅವ್ರು ಬರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ, ಅವ್ರು ಯಾಕೋ ಬರಂಗೆ ಕಾಣಿಸ್ತಾ ಇಲ್ಲ. ಏನು ಮಾಡಲಿ ಈಗ? ನಾನೇ ಹೋಗ್ಲಾ? ಅಯ್ಯೋ, ನಾನೇ ಹೋದ್ರೆ ನಾನು ಚೀಪ್ ಆಗ್ಬಿಡ್ತೀನಿ ಅನ್ಸುತ್ತೆ. ಹೋಗಿದ್ರೆ ನನ್ನ ಗಂಡ ಇನ್ನೊಂದು ಹೆಣ್ಣಿಂದೆ ಹೋದ್ರೆ, ಅಯ್ಯಯ್ಯೋ ಬೇಡ ಬೇಡ, ನೋಡೋಣ, ನೀರು ತಗೊಂಬಂದು ಆಮೇಲೆ ಯೋಚನೆ ಮಾಡೋಣ. ನನ್ನ ಗಂಡ ತುಂಬ ಒಳ್ಳೆಯವರು, ನಾನು ಜಗಳ ಮಾಡ್ಕೊಂಡು ಬರಬಾರ್ದಾಗಿತ್ತು ಅನ್ಸುತ್ತೆ. ಸ್ವಲ್ಪ ದಿನ ತಾಳ್ಮೆಯಿಂದ ಇರಬೇಕಾಗಿತ್ತು. ಆ ಕವಿತಾ ಅಂತ ಗಂಡನ ಜೊತೆಲೇ ಎರಡು ವರ್ಷದಿಂದ ಸಂಸಾರ ಮಾಡ್ಯಾಳೆ. ನಾನು ನನ್ನ ಗಂಡ ಎಷ್ಟು ನಗ್ನಗ್ತಾ ಮಾತಾಡ್ತಿದ್ರು, ಜೊತೆಗೆ ಪ್ರೀತಿಯಿಂದ ನೋಡ್ಕೊಂತಿದ್ರು, ಅಂಥವ್ರನ್ನೇ ಬಿಟ್ಟು ಬಂದೆ ಅನ್ಸುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.